ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel, NSP YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡೋಣ. ಹಾಯ್ ಸಿಸ್ಟರ್, welcome ಲೈವ್ಗೆ. ಅಮೃತ SK, hi hi. ಆಯ್ತಾ ಸಿಸ್ಟರ್ ಊಟ? ಏನು ಊಟ ಮಾಡಿದ್ರಿ? ಏನು ಸ್ಪೆಷಲ್? ಹಾಯ್ ಸ್ವಾಮಿ ಬ್ರದರ್, ಏನಿವತ್ತು ನೀವು ಲೈವೇ ಮಾಡಿಲ್ಲ? ಊಟ ಮಾಡಿದ್ರ ಸ್ವಾಮಿ ಬ್ರದರ್? ಇವತ್ತು ನಿಮ್ಮ ಲೈವ್ ಬರುತ್ತೆ ಅಂತ ನೋಡಿದೆ, ನಮಗೆ ಲೈವೇ ಬರಲಿಲ್ಲ. ಯಾಕೆ ನೀವು ಲೈವ್ ಮಾಡಿಲ್ವಾ? ಲೈಕ್ ಡನ್ ಅಂತಾರೆ. Thank you, thank you so much. ಊಟ ಆಯ್ತಾ ಸ್ವಾಮಿ ಬ್ರದರ್? ಏನು ಊಟ ಮಾಡಿದ್ರಿ? ಲೈವ್ ಇಲ್ಲ ಇವತ್ತು, ಹೌದಾ? ಓಕೆ ಓಕೆ, ನಾನು 7 ಓ ಕ್ಲಾಕಿಗೆ ನೋಡಿದೆ ಇವತ್ತು ಲೈವ್ಗೆ. 7ಇಂದ 7:30 ತನಕ ನೋಡಿದೆ, ಯಾವುದು ಲೈವ್ ಬರ್ತಾ ಇರಲಿಲ್ಲ ನಿಮ್ಮದು. ಊಟ ಆಯ್ತಾ ಸ್ವಾಮಿ? ಹಾಯ್ ದೊಡ್ಡಮ್ಮ ಅಂತಿದ್ರೆ. ಹಾಯ್ ಅಚ್ಚು, ಊಟ ಮಾಡಿದ್ಯಾ? ಊಟ ಆಯ್ತಾ ಅಚ್ಚು? ಏನು ಊಟ ಮಾಡಿದೆ? ಚಿಕ್ಕು ಏನು ಮಾಡ್ತಿದ್ದಾಳೆ? 1 ಗ್ರಾಮ್ ಗೋಲ್ಡ್ ಎಷ್ಟು? ಯಾಕೆ ಬ್ರದರ್, ಯಾಕೆ, ಏನು ತಗೊಬೇಕು?
15,000 ಸ್ವಾಮಿ ಬ್ರದರ್, 15,000 22 carat gold. Last time ನೀವು ಕೇಳಿದಾಗ 13,000ನೇ ಏನೋ ಇತ್ತು, ಇವಾಗ 15,000 ಆಗೋಯ್ತು ನೋಡಿ ಗೋಲ್ಡ್ ರೇಟ್ ಏನೇನೆ. ಹೈಡಲ್ಲಿರೋರು ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಏನು ತೊಗೊಬೇಕಿತ್ತು ಸ್ವಾಮಿ ಬ್ರದರ್? ಗೋಲ್ಡ್ ರೇಟ್ ನೋಡಿದ್ರೆ ಗಗನಕ್ಕೆ ಏರೈತೆ. ಗೋಲ್ಡ್, ಸಿಲ್ವರ್ ಎಲ್ಲದೂ ರೇಟ್ ಜಾಸ್ತಿನೇ, 15,000 ಇವತ್ತು. ಹೇಳಿ ಹೇಳಿ ಹೇಳಿ, ಎಲ್ಲ ನೀವೇ ಹೇಳಿ ದೊಡ್ಡವರು, ನಾವು ಕೇಳ್ಕೊತೀವಿ. ದೊಡ್ಡವ್ರು ಹೇಳಬೇಕು, ಗುರುಗಳು. ಊಟ ಮಾಡಿದ್ರಾ? ಹೈಡಲ್ಲಿರೋರು, ಮರೆಯಲ್ಲಿ ನಿಂತು ವೀಕ್ಷಣೆ ಮಾಡ್ತಾ ಇರೋರು ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ, ವಿಡಿಯೋಗೆ ಮಾಡಿ. ಕಮೆಂಟ್ಸ್ ಯಾವುದು ಬರ್ತಾ ಇಲ್ವೋ? ನನಗೆ ನೆಟ್ವರ್ಕ್ ಇಶ್ಯೂ. ಊಟ ಮುಗಿಸಿ ಬಂದೆ. ಹೌದಾ? ಓಕೆ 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 ಬ್ರದರ್, ಇವತ್ತು ಬಂತು ಜಾಯಿನ್ ಬಟನ್, ಇವತ್ತು ಬಂದಿದೆ. ಮಧ್ಯಾಹ್ನ ಅಲ್ಲ, ನಿಮ್ಮ ಮಧ್ಯಾಹ್ನನೋ ನಿನ್ನೆನೋ ಕೇಳಿದ್ದೆ ಅಲ್ಲ ನಿಮಗೆ ಜಾಯಿನ್ ಬಟನ್ ಬಂದಿಲ್ಲ ಅಂತ. ಇವತ್ತು ಜಾಯಿನ್ ಬಟನ್ ಬಂದಿದೆ. ಆದರೆ ನನಗೆ ಶೋ ಆಗ್ತಾ ಇಲ್ಲ, ಅದು ನನಗೆ ಗೊತ್ತಿಲ್ಲ. ಬೇರೆಯವ್ರ ಮೊಬೈಲಲ್ಲಿ ಶೋ ಆಗ್ತಿದೆ, ನನ್ನ ಮೊಬೈಲಲ್ಲಿ ಶೋ ಆಗ್ತಾ ಇಲ್ಲ, ಅದು ಗೊತ್ತಿಲ್ಲ. ಅದೇನಾದ್ರು ಪ್ರಾಬ್ಲಮ್ ಇದೆಯೋ ಏನೋ ಎಂತ ಅಂತ ಗೊತ್ತಿಲ್ಲ. ಓಕೆ ಅಯ್ಯೋ, thank you brother, thank you so much. ನೋಡೋಣ ಇನ್ನು ಏನಾಗುತ್ತೋ ಗೊತ್ತಿಲ್ಲ. ಅದರಿಂದ ಮುಂದಕ್ಕೆ ಇನ್ನು ಏನೇನು ರೂಲ್ಸ್ ಇದೆಯೋ, ಅಯ್ಯೋ ದೇವ್ರೆ. ನಾವು ಅಂದ್ಕೊಳ್ಳೋದು ಏನಿಲ್ಲ ಬಿಡಿ, ಒಂದು 4000 ವಾಚ್ ಅವರ್ ಆದರೆ ಆಮೇಲೆ ಮುಗೀತು ಯೂಟ್ಯೂಬ್ ಅಂತ ಅನ್ಕೊತೀವಿ. ಇಲ್ಲಿ ನೋಡಿದ್ರೆ ಯಪ್ಪ ದೇವ್ರೆ, ದಿನಕ್ಕಿಂತ ದಿನಕ್ಕೆ ಹೇಳ್ತಾನೆ ಇದ್ದಾರೆ ಅದು ಇದು ಅದು ಇದು ಅಂತ. ಯಾರಿದು ಒಂದು ಲೈಕ್ ಮಾಡಿದ್ರಿ? ಹೈಡಲ್ಲಿರೋರು ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಬಂದಿದೆ, ಹಾಂ ಬಂದಿದೆ ಬ್ರದರ್. ಅದೇ ನನಗೆ ತೋರಿಸ್ತಾ ಇರಲಿಲ್ಲ, ನನಗೂ ಯಾರೋ ಮಧ್ಯಾಹ್ನ ಹೇಳಿದ್ರು ಕಾಲ್ ಮಾಡಿ ಜಾಯಿನ್ ಬಟನ್ ಬಂದೈತೆ ಅಂತ. ನಾನು ನಿಮ್ಮನ್ನು ಕೇಳ್ತಾ ಇದ್ನಲ್ಲ ಹೇಗೆ ಅಂದ್ಬಿಟ್ಟು. ಮತ್ತೆ ಇನ್ನೊಬ್ರು ಯಾರ್ದೋ ಲೈವಲ್ಲಿ ಅವರು ಮೋನೋ ಆಗಿತ್ತಂತೆ, ಅವ್ರನ್ನ ಕೇಳ್ತಾ ಇದ್ದೆ ಜಾಯಿನ್ ಬಟನ್ ಬಂದಿಲ್ಲ ಏನು ಮಾಡಬೇಕು ಅಂತ. ಅವರು ಅಪ್ಲೈ ಮಾಡಿ ಸಿಸ್ಟರ್ ಅಂತ ಹೇಳಿದರು. ನನಗೆ ಮೊನ್ನೆ ಯಾರೋ ಜೊತೆ ಕೇಳಿ ಮಾಡ್ಕೊಂಡಿದ್ದೆ, ಮತ್ತೆ ಭಯ ಆಯಿತು ನಾನೇ ಮಾಡಿ ಅದನ್ನೊಂದು ಗೋವಿಂದ ಆಗೋದು ಬೇಡ ಅಂದ್ಬಿಟ್ಟು ಹಾಗೆ ವೆಯ್ಟ್ ಮಾಡ್ತಾಯಿದ್ದೆ. ಅದ್ರ ಪಾಡಿಗೆ ಅದು ಬಂದ್ಬಿಟ್ಟೈತೆ ಇವತ್ತು.
ಯಾವುದು ಕಮೆಂಟ್ಸ್ ಬರ್ತಾ ಇಲ್ಲ, ನೋಡೋಣ ಇರಿ ಒಂದು ನಿಮಿಷ. ಹೈಡಲ್ಲಿರೋರು ದಯವಿಟ್ಟು ಲೈವಿಗೆ ಜಾಯ್ನ್ ಆಗ್ರಪ್ಪ, ಸಪೋರ್ಟ್ ಮಾಡಿ. ಮತ್ತು ಇನ್ನೇನು ಸಮಾಚಾರ ಸ್ವಾಮಿ ಬ್ರದರ್? ಅಮೃತ ಸಿಸ್ಟರ್ ಇದ್ದೀರಾ? ಲೈನಲ್ಲಿದ್ದೀರಾ? ಈಗ ಬಂದು ಹಾಗೆ ಹೋಗ್ಬಿಟ್ರೆ. ಏನು ತಗೋಬೇಕಿತ್ತು ಸ್ವಾಮಿ ಬ್ರದರ್? ಗೋಲ್ಡ್ ರೇಟ್ ಕೇಳ್ತಾ ಇದ್ದೀರಾ? ಏನು ತಗೊಬೇಕಿತ್ತು? ಅಯ್ಯೋ, ಈ ರೇಟಲ್ಲಿ ಏನು ತಗೊಳ್ಳೋದು? 1 ಗ್ರಾಮ್ ತಗೊಳ್ಳೋದಕ್ಕೆ ಯಪ್ಪ ಭಾರಿ ಕಷ್ಟ. ಅದು ಮದುವೆ ಗಿದ್ವೆ ಇದ್ದರೆ ಅಂತೂ ಕೇಳಲೇ ಬಿಡಿ ಪಾಪ ಅವ್ರ ಕತೆ, ಮದುವೆ ಮಾಡೋರು. ಅಯ್ಯೋ ಗೋಪಾಲ್ ಕೃಷ್ಣ ಬ್ರದರ್ ನಮಸ್ಕಾರ. ಫೋರ್ತ್ ಲೈಕ್ ನಂದು ನಮೃತ ಸಿಸ್ಟರ್. ಬ್ರದರ್, ನಾನು ನಿಮ್ಮನ್ನು ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ? ಯಾರ್ದೋ ಲೈವಲ್ಲಿ ಕೇಳಿದೆ, ನಿಮ್ಮ ಗೋಪಾಲ್ ಕೃಷ್ಣ ಬ್ರದರ್ ಲೈವಿಗೆ ಬರ್ತಾ ಇದ್ದಾರಾ ಅಂತ. ಹೇಗಿದ್ದೀರಾ ಬ್ರದರ್? ಎಷ್ಟು ದಿನ ಆಯಿತು ಲೈವಿಗೆ ಬಂದು? ಹ್ಯಾಪಿ ಲೈವ್ ಸಿಸ್ಟರ್, ನಮಸ್ತೆ ಅಂತೆ. ನಮಸ್ತೆ, ಹೇಗಿದ್ದೀರಾ? ನಾನು ಅನಿಸ್ತೆ ಏನೋ ಹುಷಾರಿರ್ಲಿಲ್ವಾ ಬ್ರದರ್? ನಮ್ಮದು ಯಾವಾಗ ಮೌನ ಗೊತ್ತಿಲ್ಲ. ಆಗುತ್ತೆ ಬ್ರದರ್, ಖಂಡಿತ ಆಗತ್ತೆ. ಅಯ್ಯೋ ಬ್ರದರ್, ನೀವು ಫೇಸ್ ಲೈವ್ ಮಾಡಿ ಬ್ರದರ್, ಖಂಡಿತ ಜನ ಬರ್ತಾರೆ ಫೇಸ್ ಲೈವ್ಗೆ. ನಿಮ್ಮದು ವಾಯ್ಸ್ ಎಲ್ಲ ಚೆನ್ನಾಗಿದೆ, ಒಳ್ಳೊಳ್ಳೆ ಕ್ವಶನು ಅದು ಇದು ಎಲ್ಲ ಕೇಳ್ತೀರಾ. ಫೇಸ್ ಲೈವ್ ಮಾಡಿ. ಆಗತ್ತೆ ಒಂದಿನ. ನಾವು ಹಿಂಗೆ ಅಂದ್ಕೊಂಡಿದ್ವಿ, ಏನೋ ಆಗುತ್ತೋ ಇಲ್ವೋ ಅಂತ. ಇವಾಗ ನೋಡಿ, ಅಯ್ಯೋ ಅದೇ 4000 ಆಗಿಬಿಟ್ರೆ ಏನೋ ಆಗ್ಬಿಡ್ತು, ಏನೋ ಸಾಧಿಸ್ಬಿಟ್ವಿ ಅಂತ ಅನ್ಕೊತಾ ಇದ್ವಿ. ಇವಾಗ $100 ಇವಾಗಿರೋದು ರಿಯಲಿ ಹೆಂಗೋ ಲೈವ್ ಗಿವ್ ಮಾಡಿಕೊಂಡು ಒಂದು ಸಬ್ಸ್ಕ್ರೈಬರ್ನ ಜಾಸ್ತಿ ಮಾಡ್ಕೊಬೋದು. ಇವಾಗ ಇದು ಹೇಗೆ ಮಾಡೋದು ಡಾಲರ್ ಕಂಪ್ಲೀಟು, ಅದು ಮೇಯ್ನ್ ಟಾಸ್ಕ್ ಇರೋದು ಇವಾಗ. ಲೈವ್ ಲೆಂತಿ ವಿಡಿಯೋ ಹಾಕಿದ್ರೆ ಮಾತ್ರ ಡಾಲರು ಕೌಂಟ್ ಆಗತ್ತಂತೆ, ಗೊತ್ತಿಲ್ಲ. ಗಂಗೋತ್ರಿ ಹಾಯ್ ಅಂತಿದ್ದಾರೆ. ಹಾಯ್ ಸಿಸ್ಟರ ಬ್ರದರ ಯಾರಿದು? ಹಾಯ್ ಹಾಯ್, welcome brother ಇದ್ದಾರೆ. Welcome brother ಲೈವ್ಗೆ. ನನ್ನ ಮೊಬೈಲ್ ಮಿಸ್ ಆಗಿ ಎಲ್ಲ ಸಬ್ ಲೆಸ್ ಆಗಿದೆ ಸಿಸ್ಟರ್. ಹೌದಾ? ಓಕೆ ಓಕೆ. ಇವಾಗ ಹೇಗೆ ಮತ್ತೆ ಎಲ್ಲಿ ಮಿಸ್ ಮಾಡ್ಕೊಂಡ್ರಿ ಬ್ರದರ್? ನಾನು ಅಮ್ಮ ತೀರ್ಕೊಂಡ್ರು ಅಂತ ಹೇಳಿದ್ರಲ್ಲ ನೀವು ಪಾಪ. ಚಂದನ್ ಮಾಡೋಕ್ಕೆ ಬೇರೆ ಕೆಲಸ ಇರಲ್ಲ. Chetan, Chetan SP. Gangotri brother ನೀವು ತಿಳ್ಕೊಬಹುದಾ? ಹಾಯ್ ಮೇಡಮ್ ಅಂತಿದ್ರೆ ಜಗದೀಶ್. ಹಾಯ್ ಹಾಯ್, welcome ಲೈವ್ಗೆ.
ಹಾಂ, ಚೇತನ್ ಬ್ರದರ್ ಲವ್ you. ಹಾಂ, ಲವ್ you ತಮ್ಮನೋ ಅಣ್ಣನ? ಲವ್ you ತಮ್ಮ, ಲವ್ you. ಹೇಗಿದ್ದೀರಾ ಚೇತನ್ ಬ್ರದರ್? ಆರಾಮಿದ್ದೀರಾ? ಮೋಸ್ಟ್ಲಿ ಮೆಸೇಜ್ ಮಾಡ್ತಾ ಇರೋದು ನೋಡಿದ್ರೆ ತಮ್ಮನೇ ಅಂತ ಅನ್ಸತ್ತೆ. ಮ್ಯಾರೇಜ್ ಆಗ್ತೀಯ ನನ್ನ? ಅಯ್ಯೋ ಪಾಪ. ಅಕ್ಕ ತಮ್ಮನ್ನೆಲ್ಲಾದ್ರೂ ಮದುವೆ ಆಗೋದು ನೋಡಿದ್ದೀರಾ ಬ್ರದರ್? ಅಕ್ಕ ತಮ್ಮನ್ನೆಲ್ಲಾದ್ರೂ ಮದುವೆ ಆಗೋದು ನೋಡಿದ್ದೀರಾ ನೀವು? ಯಾವ ಊರಲ್ಲಿದ್ದೀರಾ, ಯಾವ ಕಡೆ ಅವರು ನೀವು? ಅಕ್ಕನೇ ತಮ್ಮನ್ನ ಮದುವೆ ಆಗೋದನ್ನ ನೋಡಿದ್ದೀರಾ? ಇನ್ನೊಬ್ರನ್ನ ಕೇಳೋ ಬದಲು ನಿಮ್ಮ ಮನೇಲಿ ತಂಗಿನೋ ಅಕ್ಕನೋ ಇರ್ತಾರಲ್ವಾ? ಮೇಡಮ್ ನಿಮ್ಮದು ಅಲ್ಲ ಅಲ್ಲ, ಕೊಟ್ಟಿಲೇಶ್ವರ, ಕೋಟಿಲಿಂಗೇಶ್ವರನಾ? ಇಲ್ಲ ಇಲ್ಲ ಬ್ರದರ್, ನಮ್ಮದು ಕೋಟಿಲಿಂಗೇಶ್ವರ ಅಲ್ಲ, ನಮ್ಮದು ಸಕಲೇಶ್ಪುರ. ಹಾಂ, ನೀನಿಷ್ಟ ನನಗೆ. ನಿಮ್ಮ ತಂಗಿ ನಿಮ್ಮ ಅಕ್ಕ ಅಲ್ಲೇ ಇದ್ದಾರಲ್ಲ, ಯಾಕೆ? ಹರೀಶ್ ಬ್ರದರ್ ಹಲೋ, ಹಾಯ್, ನಮಸ್ತೆ. ನಂದು ಕೋಟಿಲಿಂಗೇಶ್ವರ, ಹೌದಾ? Okay okay, welcome welcome, thank you, thank you so much. ನೋಡಿದ್ದೀನಿ ಕೋಟಿಲಿಂಗೇಶ್ವರ, ಎರಡು ಸಲ ಬಂದಿದ್ದೀವಿ ಕೋಟಿಲಿಂಗೇಶ್ವರಿಗೆ. ನಾಗ ಬ್ರದರ್ ಬಂದರು. ಹಾಯ್ ಹಾಯ್ ಬ್ರದರ್, ಹಲೋ, ಊಟ ಆಯ್ತಾ? ಚಿರಾಗ್ ಬ್ರದರ್ ಹಾಯ್ ಸಿಸ್ಟರ್ ಅಂತಿದ್ದಾರೆ. ಹಾಯ್ ಹಾಯ್. ಚಿರಾಗ್ ಬ್ರದರ್ ಅಲ್ಲ ಇದು, ಚೈತ್ರ ಚಿರಾಗ್. ಗುಡ್ ಲೈವ್ ಅಂತ. Thank you sister, Chaitra sister, thank you. ಓ ನಮ್ಮ ಅಣ್ಣ ಹಂಗಂದ್ರೆ ಚೇತನ್ ಬ್ರದರ್ ಅಣ್ಣ. ಹಾಯ್ ಹಾಯ್, ಸಾರಿ ತಮ್ಮ ಅಂತ ಹೇಳ್ಬಿಟ್ಟೆ, ಅಣ್ಣ ಅಣ್ಣ. ಗುಡ್ ನೈಟ್ ಅಂತಿದ್ರೆ. ಗುಡ್ ನೈಟ್. ಊಟ ಆಯಿತು ಸಿಸ್ಟರ್, ಆಯಿತು ಊಟ ಆಯಿತು. ನಿಮ್ದಾಯ್ತಾ ಊಟ? ನೀವು ಕೂಡ ಚೇಂಜ್ ಮಾಡಿದ್ರಿ, ನಾನು ಕೂಡ ತುಂಬ ಲೈವಲ್ಲಿ ನೋಡಿದ್ದೆ ಸಿಸ್ಟರ್. ಹೌದಾ? ನಾನು ಮೊನ್ನೆ ಇನ್ನೂ ಫೇಸ್ ಚೇಂಜ್ ಮಾಡಿದ್ದು ಬ್ರದರ್, ಅದಕ್ಕೂ ಮೊದಲು ಅದೇ ಇತ್ತು. ನಾನು ಯಾರ್ದು ಲೈವಲ್ಲೂ ಕೇಳಿದೆ, ನಿಮ್ಮ ಲೈವಿಗೆ ಬರ್ತಾರಾ ಅಂತ. ಯಾರಿಗೆ ಗೊತ್ತಾ? ಕೇಶವ್ ಬ್ರದರ್ ಇದ್ದಾರಲ್ಲ, ಅವ್ರನ್ನ ಕೇಳಿದೆ, ಗೊತ್ತಾ ನಿಮ್ಮ ಸೈಡ್ ಅವರಲ್ವಾ ಗೊತ್ತಾ ಅಂತ ಹೇಳ್ಬಿಟ್ಟು ಕೇಳಿದೆ. ನೀವು ಬನ್ನಿ ನಾನು ಬರುವೆ. ಚಿರಾಗ್ ಚೈತ್ರಾಗೆ ಸಪೋರ್ಟ್ ಮಾಡಿ. ಚಿರಾಗ್, ಎಷ್ಟು ಗಂಟೆಗೆ ಸಿಸ್ಟರ್ ನಿಮ್ಮದು ಲೈವ್ ಇರೋದು? ಚೈತ್ರ ಸಿಸ್ಟರ್ ಖಂಡಿತ ಬರ್ತೀನಿ. ನಿಮ್ಮದು ಲೈವ್ ಟೈಮಿಂಗ್ಸ್ ಎಷ್ಟು ಹೇಳಿ? ತುಂಬ ಜನ ಲೈವ್ ಮಾಡ್ತಿದ್ದಾರಲ್ಲ, ಒಬ್ರಿಗೆ ಹೋದರೆ ಒಬ್ರು ಗೊತ್ತೇ ಆಗೋದಿಲ್ಲ. ಅವ್ರ ಜೊತೆ ಮಾತಾಡ್ಕೊಂಡು ಅಲ್ಲೇ ಮರ್ತೋಗ್ಬಿಡ್ತೀರ. ಹೇಳಣ್ಣಯ್ಯ, ಚೇತನ್ ಅಣ್ಣಯ್ಯ ಹೇಳಪ್ಪ. ತಮ್ಮ, ತಮ್ಮ ಅಲ್ಲ ಅಣ್ಣ. ಮಲ್ಲಿಕಾರ್ಜುನ್ ಹಾಯ್ ಅಂತಿದ್ದಾರೆ. ಹಾಯ್ ಬ್ರದರ್, welcome ಲೈವ್ಗೆ. ಹೇಗಿದ್ದೀರಾ? ನೀವು ಬನ್ನಿ ನಾನು ಬರುವೆ. ಚಿರಾಗ್ ಚೈತ್ರಾಗೆ ಖಂಡಿತ ಬರ್ತೀನಿ, ನಿಮ್ಮ ಲೈವ್ಗೆ ಸಪೋರ್ಟ್ ಮಾಡ್ತೀನಿ. ಎಷ್ಟು ಗಂಟೆಗೆ ನಿಮ್ಮದು ಲೈವು? ಮಧ್ಯಾಹ್ನ ಎಲ್ಲ ಲೈವ್ ಮಾಡ್ತೀರಾ?
ಯಾವನಪ್ಪ ಚೇತನು? ಸಿಸ್ಟರ್, ಅವ್ರು ನಮ್ಮ ಅಣ್ಣ, ನಮ್ಮ ಅಣ್ಣ ಚೇತನ್ ಅಂತ ನೋಡಿ. ಅವ್ರಿಗೆ ಪಾಪ ಒಂದು ಹುಡುಗಿ ಬೇಕು, ಮದುವೆ ಆಗ್ಬೇಕಂತೆ, ಹಾಗಾಗಿ ಕೇಳ್ತಾ ಇದ್ರೆ. ಅಯ್ಯೋ, ಏನಣ್ಣ ಹಿಂಗಾಗ್ಬಿಟ್ರೆ. ಇರಿ ಇರಿ, ನಮ್ಮ ಲೈವಲ್ಲಿ ಯಾರಾದರೂ ಬರ್ತಾರೆ ಮದುವೆಗೆ, ಮದುವೆ ಆಗೋರು ಇಂಟ್ರೆಸ್ಟ್ ಇದ್ದರೆ ನಿಮ್ಗೆ ಹೇಳ್ತಾರೆ, ಸರಿನಾ? ಚೇತನ್ SP, oh my God. ಅಯ್ಯೋ, ಕಿತ್ತೋಗಿರೋನೇ ಇಷ್ಟು ಹೇಳಿದ್ರು ನೀನು ಮಾನ ಮರ್ಯಾದೆ ಇಲ್ಲ ಅಂತಂದರೆ. ಇನ್ನು ಎಂತ ಕಿತ್ತೋಗಿರೋನು ಅಂತಂದರೆ ಇವನು, ಯಪ್ಪ ದೇವ್ರೆ. ಈ ನಡುವೆ ಬ್ಯಾಡ್ ಕಮೆಂಟ್ಸ್ ಬರೋದು ಕಮ್ಮಿ ಆಗಿತ್ತು. ಮೆಟ್ಟಾಗ ಹೊಡಿತೀನಿ. ಮಾಡೋದಕ್ಕೆ ಏನು ಕೆಲಸ ಇರಲ್ಲ. ಅರ್ಜುನ್, ಹಾಯ್ ಬ್ರದರ್, welcome ಲೈವ್ಗೆ. ಅರ್ಜುನ್ ತಲ್ವಾರ್ ಬ್ರದರ್, ಆಯ್ತಾ ಊಟ? ಏನು ಊಟ ಮಾಡಿದ್ರಿ? ಒಬ್ಬ ಮನುಷ್ಯಂಗೆ ಒಂದಿಷ್ಟು ಅಂತ ತಾಳ್ಮೆ ಇರುತ್ತೆ ಅಲ್ವಾ? ಅದು ಬಿಟ್ಬಿಟ್ಟು ಏನು ಮೆಸೇಜ್ ಮೇಲೆ ಮೆಸೇಜ್ ಮಾಡ್ತಾಯಿದ್ರೆ. ನಾನು ಇಷ್ಟೊತ್ತು ನೋಡಿದೆ, ಅಣ್ಣ ತಮ್ಮ ಅಂತೆಲ್ಲ ನೀಟಾಗಿ ಮಾತಾಡಿದೆ. ಈ ನನ್ನ ಮಗಂಗೆ ಮದುವೆ ಬೇರೆ ಆಗಬೇಕಂತೆ, ಬರ್ಗೆಟ್ ಕೂತವನು. ಬಾವಿಕಟ್ಟೆ ಬ್ರದರ್, ಹಾಯ್, ನಮಸ್ತೆ, welcome ಲೈವ್ಗೆ. ಊಟ ಮಾಡಿದ್ರಾ? ರೊಟ್ಟಿ, ಚಪಾತಿ, ಏನು ಊಟ ಮಾಡಿದ್ರಿ? ಯಾರಾದರೂ ನಂದು ಲೈವ್ಗೆ ಹೊಸದಾಗಿ ಜಾಯ್ನ್ ಆಗಿದ್ರೆ ಅಂದರೆ ದಯವಿಟ್ಟು ಸಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಯೂಟ್ಯೂಬಲ್ಲಿ ಲೆಂತಿ ವಿಡಿಯೋನ ಹಾಕಿದ್ದೀನಿ, ಅದಕ್ಕೆ ಕಮೆಂಟ್ ಮಾಡಿ. ಅಣ್ಣನ? ಅಯ್ಯೋ, ಯಾವ ಅಣ್ಣನೂ ಅಲ್ಲ ಸಿಸ್ಟರ್ ಅವರು. ಚಪಾತಿ, ರೊಟ್ಟಿ, ಪಲ್ಯ. ಊಟ ಆಯ್ತಾ ಅಕ್ಕ? ಹ್ಞೂ, ಆಯಿತು ಬ್ರದರ್, ಊಟ ಆಯಿತು. ಅನ್ನ, ಮೂಲಂಗಿ ಬೇಳೆ ಸಾಂಬಾರು. ಅಣ್ಣನ? ಅಯ್ಯೋ ಅಲ್ಲ ಸಿಸ್ಟರ್, ಅದನ್ನ ಯಾವ ಸೀಮೆ ಅಣ್ಣ ಅವನು, ಮಾನ ಮರ್ಯಾದಿಲ್ದವ್ನು. ನಾನು ಇಷ್ಟ ತನಕ ನೋಡಿದೆ, ಅಣ್ಣ ಅಣ್ಣ ಅಂದೆ, ತಮ್ಮ ಅಂದೆ, ಕೇಳಲಿಲ್ಲ. ಹಾಂ, ಏನು ಮಾಡೋದು ಹೇಳಿ? ಮೆಸೇಜು ಹಾಕಿದ್ರೆ ನೆಟ್ಟಗೆ ಹಾಕು, ಇಲ್ಲ ಮುಚ್ಕೊಂಡು ಹೋಗಲ್ಲ. ಅಯ್ಯೋ, ಅವು ಒಂಥರ ಏನೋ ಕೊಳಚ್ ಏನೋ ಹೇಳ್ತಾರಲ್ಲ, ಕೊಚ್ಚೆ ಮೇಲೆ ಕಲ್ಲೆಸ್ತು ನಮ್ಮ ಮೇಲೆ ಹಾಕೊಂಬಾರ್ದು. ಹಾಗಾಗಿ ನಾನು ಇಷ್ಟೊತ್ತು ನೋಡಿದೆ, ಅಣ್ಣನೂ ಅಲ್ಲ ಯಾರೂ ಅಲ್ಲ, ನನ್ಗೆ ಅಣ್ಣನೇ ಇಲ್ಲ ನಿಜ ಹೇಳ್ಬೇಕಂತಂದರೆ. ಇನ್ನೂ ಏನು ನೋಡಿ, ಬಾಯಿ ತುಂಬ ಎಷ್ಟೊಂದು ಜನ ನಮ್ಮ ಲೈವಿಗೆ ಬರ್ತಾರೆ, ಅಣ್ಣ ಅಂತ ಕರೀತಾರೆ, ಅಕ್ಕ, ನಮೃತ, ಸಿಸ್ಟರ್ ಅಂತ ಎಷ್ಟು ನೀಟಾಗಿ ಕರೀತಾರೆ. ಇವನು ಯಾವನವನು ಕಿತ್ತೋಗಿರೋನು ಗೊತ್ತಿಲ್ಲ. ಇನ್ನು ಕೆಲವ್ರು ಏನು ಗೊತ್ತಾ, ನಮಗೆ ಗೊತ್ತಿರೋರೇ ಫೇಕ್ ಐಡಿನ ಹಾಕ್ಕೊಂಡು ಬರ್ತಾರೆ. ಇವಾಗ ಈ ಐಡಿನಲ್ಲಿ ಬ್ಲಾಕ್ ಮಾಡಿದರೆ ಇನ್ನೂ ಒಂದು ಐಡಿ ಹಾಕ್ಕೊಂಡು ಬರ್ತಾರೆ, ಅಂಥವ್ರು ಇರ್ತಾರೆ. ಏನು ಮಾಡೋದು? ಊಟ ಮಾಡಿದ್ರೆ ಸಿಸ್ಟರ್? ಚೈತ್ರ ಸಿಸ್ಟರ್, ಎಷ್ಟು ಗಂಟೆಗೆ ನಿಮ್ಮದು ಲೈವು? ನಿಮಗೂ ಸಪೋರ್ಟ್. ಲೈವ್ ಮಾಡ್ತಾ ಇದ್ದೀರಾ ನೀವು? ಲೈವ್ ಎಷ್ಟು ಗಂಟೆಗೆ ನಿಮ್ಮದು?
ಯಾವುದು ಕಮೆಂಟ್ಸ್ ಬರ್ತಾ ಇಲ್ಲ. ಅಕ್ಕ, ನಿಮ್ಮ ಮಕ್ಳು ಎಲ್ಲಿದ್ರೆ? ಮಲ್ಕೊಬಿಟ್ರು ಬ್ರದರ್, ಮಲ್ಕೊಂಡ್ರು ಅವರು. ಬೆಳಗ್ಗೆ ಅವ್ರಿಗೆ ಬೇಗ ಸ್ಕೂಲ್ ಇರುತ್ತೆ, ಹಾಗಾಗಿ ಬೇಗ ಮಲ್ಕೊತಾರೆ, ಮಲ್ಕೊಂಡಿದ್ದ. ಇವತ್ತು ಯಾರೋ ಒಬ್ರು ಲೈವಲ್ಲಿ ಹೇಳ್ತಾ ಇದ್ರು, ಅವರು ಚಿಕ್ಕ ಮಕ್ಳಿತ್ತಂತೆ ಅವ್ರಿಗೆ. ಲೈವಲ್ಲೆಲ್ಲ ಚಿಕ್ಕ ಮಕ್ಕಳನ್ನ ತೋರಿಸಿದ್ರೆ, 18 ವರ್ಷ, 18 ವರ್ಷದಿಂದ ಒಳಗಡೆ ಅವ್ರನ್ನ ಲೈವಲ್ಲಿ ತೋರಿಸಿದ್ರೆ ಬ್ಲಾಕ್ ಮಾಡ್ತಾರೆ, ಡಿಲೀಟ್ ಮಾಡ್ತಾರೆ ಅಂತೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ಅವರು, ನಾನು ಹಾಗಂತಲ್ಲ, ಅವರು ಮಲ್ಕೊಂಡ್ಬಿಟ್ಟಿದ್ದಾರೆ, ಟೈಮ್ ಆಯ್ತಲ್ಲ. ಮಲ್ಲಿಕಾರ್ಜುನ್ ಬ್ರದರ್ ಹೇಳಿ brother. Thank you brother, thank you so much. Super ಅಂತಿದ್ದಾರೆ, thank you, thank you. ಹೈಡಲ್ಲಿರೋರು ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ, ಒಂದು ಲೈಕ್ ಮಾಡಿ ವಿಡಿಯೋಗೆ. ಯೂಟ್ಯೂಬಲ್ಲಿ ಲೆಂತಿ ವಿಡಿಯೋನ ಹಾಕಿದ್ದೀನಿ, ಚೆಕ್ ಮಾಡಿ. ನಿಮಗೆ ಚೆಕ್ ಮಾಡಿ ಅಲ್ಲ, ಆ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಅಲ್ಲೇ ಕಮೆಂಟ್ ಮಾಡಿ ಹೇಳಿ. ಯೂಟ್ಯೂಬಲ್ಲೇನೆ ಲಾಂಗ್ ವಿಡಿಯೋಗೆ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ಸಪೋರ್ಟ್, ನಿಮ್ಮೆಲ್ಲರೂ ಸಪೋರ್ಟ್ ತುಂಬ ಅವಶ್ಯಕತೆ ಇದೆ. ಇನ್ನು ಒಂದು ನನ್ನ ಲೈವ್ ಮಾಡಿದ ಮೇಲೇ ಒಂದು ಸಬ್ಸ್ಕ್ರೈಬರ್ ಜಾಸ್ತಿ ಆಗಿದ್ದು, ವಾಚ್ ಅವರ್ ಕಂಪ್ಲೀಟ್ ಆಗಿದ್ದು, ಮೋನೋ ಆಗಿ ಅಪ್ಲೈ ಮಾಡಿದ್ದೆ, ಅದೆಲ್ಲ ಇವಾಗ ಒಂದು ಫಸ್ಟ್ ಸ್ಟೇಜ್ ಅಂತ ಇರುತ್ತಲ್ಲ, ಅದೊಂದು ಚೂರು ಕಂಪ್ಲೀಟ್ ಆಗಿದೆ. ಫುಲ್ಲು ಇದಂತಲ್ಲ, ಒಂದು ಮಟ್ಟಕ್ಕೆ. ಅದೆಲ್ಲ ನಿಮ್ಮಿಂದನೇ. ಎಲ್ರಿಗೂ ತುಂಬ ತುಂಬ thanks ಆಯಿತಾ. ಇಷ್ಟೊಂದು ಸಪೋರ್ಟ್ ಮಾಡಿದ್ದೀರಾ, ಇದೇ ರೀತಿ ಮುಂದಕ್ಕೂ ಸಪೋರ್ಟ್ ಮಾಡಿ. ಎಲ್ಲಿ ನಮ್ಮ ಲೈವ್ಗೆ ಡೈಲಿ ಬರ್ತಾಯಿದ್ರು ನಮ್ಮ ಬ್ರದರ್ಸ್, ಅವ್ರು ಯಾರು ಇವತ್ತು ಪತ್ತೆನೇ ಇಲ್ಲ, ಎಲ್ಲೋದ್ರು? ಹಾಂ, ಇವರು. ನಮಸ್ಕಾರ, ಚೆನ್ನಾಗಿದ್ದೀರಾ? ಆಯ್ತಾ ಊಟ? ಹುಷಾರಾದ್ರಾ? ಏನು 2 ಡೇಸಿಂದ ನೀವು ಪತ್ತೆನೇ ಇಲ್ಲ. ನಾನು 2 ಡೇಸಿಂದ ಲೈವ್ ಮಾಡಿಲ್ಲ. ಬಂದೆ ಬಂದೆ. ಹಾಂ, ಬನ್ನಿ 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 ಬನ್ನಿ. ಹೇಳ್ತಾ ಇದ್ದೀನಿ ನೋಡಿ, ಎಲ್ಲಿ ನಮ್ಮ ಬ್ರದರ್ಸ್ ಎಲ್ಲ ಎಲ್ಲೋದ್ರು ಅಂತ. ನೀವು ಇಲ್ಲ, ನೆನ್ನೆನೂ ಬಂದಿರಲಿಲ್ಲ, ನೆನ್ನೆನೇ ನೆನೆಸ್ಕೊಂಡೆ. ಹುಷಾರಾಗ್ಲಿಲ್ವಾ ಅಥವಾ ಡ್ಯೂಟಿ ಫುಲ್ಲು ಬ್ಯುಸಿನಾ? ಏನು ಅಡುಗೆ ಮಾಡಿದ್ದೀರಾ ಬ್ರದರ್? ಬಂದೆ ಬಂದೆ ಅಂತ ಬರ್ತೀರಾ ಅಂತ ಗೊತ್ತು. ಫುಲ್ ಆರಾಮಾಗಿದ್ರೆ ಓ ಸೂಪರ್, ಅದೇ ಬೇಕಾಗಿರೋದಲ್ವಾ? ಫುಲ್ ಆರಾಮ್. ಏನು ಅಡುಗೆ ಮಾಡಿದ್ರಿ? ನಾನು ಅನ್ಕೊಂಡೆ ನೀವು ಬಂದಿರಲಿಲ್ಲಲ್ಲ, ಹಾಗಾಗಿ ಹುಷಾರಿಲ್ಲ ಅಂತ. ಇನ್ನೂ ಏನು ಮಾಡಿಲ್ಲ, ಈಗ ಮಾಡಬೇಕು. ಅಯ್ಯೋ, ನಮ್ಮದು ಊಟ ಮಾಡಿ ಅದು ಕರ್ಗಿ ಇನ್ನೂ ಒಂದ್ಸಲ ಊಟ ಕೊಟ್ಟರೆ ಮಾಡೋದಕ್ಕೆ ರೆಡಿಯಾಗಿದ್ದೀವಿ. ಪುಳಿಯೋಗರೆ, ಪುಳಿಯೋಗರೆ. ಓಕೆ ಓಕೆ, ಇಷ್ಟ. ಓಕೆ ಓಕೆ. ಬಂದ್ರಾ ಎಲ್ಲ ಬಂದ್ರಾ? ಏನು ಒಬ್ಬರೇ ಇದ್ದೀರಾ, ಮಾಡ್ತಾ ಇದ್ದೀರಾ ಅಡುಗೆ ಮಾಡೋದು?
ಲೈಕ್ ಮಾಡಿ ಹಾಗೆ ವಿಡಿಯೋಗೆ ಬ್ರದರ್, ಹಾಗೆ ಒಂದು ಲೈಕ್ ಮಾಡಿ ವಿಡಿಯೋಗೆ. Thank you, thank you so much like ಮಾಡಿದ್ದಕ್ಕೆ. ಅಕ್ಕೋ ನಮಸ್ಕಾರ ಅಂತಿದ್ರೆ ಕೋಕಿಲ ವ್ಲಾಗ್. ಓ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಚೆನ್ನಾಗಿ ಊಟ ಮಾಡಿದ್ರ ಕೋಕಿಲ ಬ್ರದರ್? ಲೈಕ್ ಮಾಡಿ ಹಾಗೆ ವಿಡಿಯೋಗೆ. Thank you. Network ಡಮಾರ್ ನಿಮ್ಮದು. ನೀವು ಬಂದಿದ್ದೇ ಬಂದಿದ್ದು ನೋಡಿ ಬ್ರದರ್, ನೆಟ್ವರ್ಕ್ ಡಮಾರ್ ಆಗೋಯ್ತು. ನೀವು ಬಂದಿದ್ದು ಕಾಲ್ಗುಣ ಆ ರೀತಿ ಇದೆ ನೋಡಿ. ಇವಾಗ ನೋಡಿ ಬಂತು. ಕನೆಕ್ಟ್ ಆಗ್ತಾ ಇಲ್ಲ. ಕಾಲ್ಗುಣ ಡಾಲರ್ ಹಣ, ಹೌದಾ? ಓ ಸೂಪರ್ ಸೂಪರ್. ಏನು ಹೇಳಿ, ನೀವೆಲ್ಲ ಎರಡೆರಡು ಚಾನಲ್ಗಳನ್ನ ಇಟ್ಕೊಂಡು ಆಗಲೇ ದುಡ್ಡು ಎಣಿಸ್ತಾ ಇದ್ದೀರಾ. ನಾವಿನ್ನೂ ಅಲ್ಲೇ ಇದ್ದೀವಿ, 1600 ಮೇಲಕ್ಕೆ ಹತ್ತಲಿಲ್ಲ, ಕೆಳಗಿಳಿಲಿಲ್ಲ ಅಂತ. ಹಾಯ್ ಅಕ್ಕೋ ಅಂತಿದ್ದಾರೆ. ಯಾರಿದು? ನಾಯಿರಾ? ಹಾಯ್ ಹಾಯ್, ಯಾರಿದು? ಬ್ರದರಾ ಸಿಸ್ಟರಾ ಯಾರಿದು? ಊಟ ಆಯ್ತಾ? ಹ್ಞೂ ಆಯಿತು ಬ್ರದರ್, ಊಟ ಆಯಿತು. ನಿಮ್ದಾಯ್ತಾ ಊಟ? ರಂಗೋಲಿ ಸಿಸ್ಟರ್ ಹಾಯ್, ಊಟ ಮಾಡಿದ್ರಾ? ಗುಡ್ ಈವ್ನಿಂಗ್ ಅಂತಿದ್ದಾರೆ. ಗುಡ್ ಈವ್ನಿಂಗ್. ಲೈಕ್ ಡನ್ ಅಂತಿದ್ದಾರೆ. Thank you sister, thank you so much. ನಾಯಿ ರಾಣ, ಹೌದಾ? Okay okay okay. ಊಟ ಆಯಿತು ಸಿಸ್ಟರ್, ಮೂಲಂಗಿ ಬೇಳೆ ಸಾಂಬಾರು ಊಟ ಆಯಿತು. ನಾಯಿ ಇದೆ ಬೇಕಾ? ಅಯ್ಯೋ ಬೇಡ ಬ್ರದರ್, ನಾಯಿ ಬೇಡ. ಇಲ್ಲಿರೋರ್ನ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ, ನಾಯಿ ತಗೊಂಡು ಏನು ಮಾಡೋದು ಬ್ರದರ್ ಹೇಳಿ? ಹಾಂ, ಹ್ಞೂ ಆಗಿದೆ. ಮೂನ್ ಆಗಿದೆಯಾ? ಆಗೈತೆ ಸಿಸ್ಟರ್, ಇವತ್ತು ಜಾಯಿನ್ ಬಟನ್ ಇದೆ, ಮುಂದದ್ದು ಗೊತ್ತಿಲ್ಲ. ನಿಮ್ಮದು ಎಷ್ಟಾಯಿತು? ವಾಚ್ ಅವರ್ ಕಂಪ್ಲೀಟ್ ಆಯಿತಾ sister? Watch hour, oh congrats sister. Oh thank you sister, thank you so much. ಇನ್ನೂ ಇರೋದು ಮಾರಿ ಹಬ್ಬ, ಇಷ್ಟೊತ್ತಿದ್ದೆಲ್ಲ ಇರೋದು, ಇನ್ಮೇಲೆ ಇರೋದು ಡಾಲರ್ ಕಂಪ್ಲೀಟ್ ಮಾಡೋದು. ಹಾಯ್ ಮೇಡಮ್ ನಮಸ್ಕಾರ, ಊಟ ಆಯ್ತಾ ಅಂತಿದ್ದಾರೆ ಬುಲ್. ಹಾಯ್ ಹಾಯ್ ಬ್ರದರ್ ನಮಸ್ಕಾರ, ಊಟ ಆಯಿತು, ನಿಮ್ದಾಯ್ತಾ ಊಟ? ಅಕ್ಕೋ ಡಾಲರ್ ಸಾಲ ಕೊಡು. ಕೊಡೋಣ ಕೊಡೋಣ, ನಿಮ್ಗಿಲ್ದಿರೋದ ತಮ್ಮ, ನಿಮ್ಗಿಲ್ದಿರೋದಾ? ಕೊಡೋಣ ಕೊಡೋಣ.